ವ್ಯಾಪಾರ ವಾಣಿಜ್ಯ ಕ್ಷೇತ್ರಗಳಿಗೆ, ಪೋರ್ಟ್ ಬಿಸಿನೆಸ್ಗಳಿಗೆ ಮತ್ತು ಉಕ್ಕು ಕಾರ್ಖಾನೆಗಳಿಗೆ ನೆಲೆಯಾದ ಸಮುದ್ರ ತೀರದ ನಗರ ಇದು. ಒಂದೆಡೆ ಸಮುದ್ರದ ಅಲೆಗಳ ಅಬ್ಬರ, ಇನ್ನೊಂದೆಡೆ ಸೌಂದರ್ಯದ ಗಣಿಯಾದ ಅರಕು ಕಣಿವೆಯೊಂದಿಗೆ ಕಳೆಕಟ್ಟಿರೋ ವಿಶಾಖಪಟ್ಟಣ. ಒಂದು ಪ್ರಮುಖ ಫೈವ್ ಸ್ಟಾರ್ ಹೋಟೆಲ್ ಅದು. ಎಸ್ ವಿ ಇಂಡಸ್ಟ್ರಿಯಲ್ ಎಸ್ಟೇಟ್ಸ್ ಮಾಲೀಕರು ಮತ್ತು ನಗರದ ಅತ್ಯಂತ ಅಗ್ರಗಣ್ಯ ಉದ್ಯಮಿಗಳಲ್ಲಿ ಒಬ್ಬರಾದ ಸುದರ್ಶನ್ ವರ್ಮಾ ಅವರು ಅಂದು ತಮ್ಮ ವ್ಯಾಪಾರ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಇಪ್ಪತ್ತೊಂದನೇ ವರ್ಷಕ್ಕೆ ಕಾಲಿಡ್ತಿರೋ ಸಂದರ್ಭದಲ್ಲಿ ಒಂದು ದೊಡ್ಡ ಪಾರ್ಟಿ ನೀಡ್ತಾ ಇದ್ದಾರೆ. ಅದ್ಧೂರಿಯಾಗಿ ನಡೀತಿರೋ ಈ ಸಮಾರಂಭಕ್ಕೆ ಅತಿರಥ ಮಹಾರಥರು, ದೊಡ್ಡ ಉದ್ಯಮಿಗಳಾದ ವಿ ಐ ಪಿಗಳು, ಶ್ರೀಮಂತರು ಮತ್ತು ರಾಜಕೀಯ ನಾಯಕರು ಎಲ್ಲರೂ ಬರ್ತಿದ್ದಾರೆ. ಹೋಟೆಲ್ ಇಡೀ ವಿಶೇಷ ವ್ಯವಸ್ಥೆಗಳಿಂದ, ದುಬಾರಿ ಅಲಂಕಾರಗಳಿಂದ ಮತ್ತು ಎತ್ತ ನೋಡಿದ್ರೂ ಕಣ್ಣು ಕೋರೈಸುವ ವಿದ್ಯುತ್ ದೀಪಗಳ ಅಲಂಕಾರದಿಂದ ಪ್ರಕಾಶಮಾನವಾಗಿ ಕಂಗೊಳಿಸ್ತಾ ಇದೆ. ವೈಜಾಗ್ನ ಎಲ್ಲ ಶ್ರೀಮಂತರು ಅಲ್ಲಿ ಹಾಜರಾಗಿದ್ದಾರೆ. ಒಂದು ಮುಖ್ಯವಾದ ಘೋಷಣೆಗಾಗಿ ವಿಶೇಷ ಸಭಾಂಗಣದ ವೇದಿಕೆಯು ಸಜ್ಜಾಗಿದೆ. ಅಗ್ರಗಣ್ಯ ಚೆಫ್ಗಳು ತಯಾರಿಸಿದ ಭಕ್ಷ್ಯ ಭೋಜ್ಯಗಳಿಂದ ಊಟದ ಪ್ರದೇಶವೆಲ್ಲ ತುಂಬಿ ಹೋಗಿದೆ. ಪ್ರಮುಖ ಉದ್ಯಮಿ ಸುದರ್ಶನ್ ವರ್ಮಾ ಅವರ ಏಕೈಕ ವಾರಸುದಾರನಾದ ಅವಿನಾಶ್ ವರ್ಮನ ಇಪ್ಪತ್ತೊಂದನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವನನ್ನು ತಮ್ಮ ವ್ಯಾಪಾರ ಸಾಮ್ರಾಜ್ಯದ ಯುವರಾಜನನ್ನಾಗಿ ಘೋಷಿಸಲು ಮಾಡ್ತಿರೋ ವ್ಯವಸ್ಥೆಗಳು ಎಲ್ಲರಲ್ಲೂ ಆಶ್ಚರ್ಯ ಮೂಡಿಸ್ತಿವೆ. ಸಭಾಂಗಣವೆಲ್ಲ ಜನರಿಂದ ತುಂಬಿದೆ. ಎಲ್ಲಿ ನೋಡಿದರೂ ಶ್ರೀಮಂತಿಕೆಯ ನೋಟ. ಕೇವಲ ಶ್ರೀಮಂತ ಜನರಿರೋ ಆ ವಾತಾವರಣದಲ್ಲಿ ಎಲ್ಲರ ದೃಷ್ಟಿ ಆ ಯುವರಾಜನ ಮೇಲೆಯೇ ಇದೆ. ಸುದರ್ಶನ್ ವರ್ಮಾ ದಂಪತಿಗಳಿಗೆ ಮಗನೆಂದರೆ ಪಂಚಪ್ರಾಣ. ಮಗ ತಮ್ಮ ಕಣ್ಣುಮುಂದೆಯೇ ಇರಬೇಕೆಂಬ ಆಸೆಯಿಂದ ಅವನನ್ನು ಓದಿಗಾಗಿ ವಿದೇಶಕ್ಕೆ ಕಳಿಸದೆ ಇಲ್ಲಿಯೇ ಒಂದು ಕಾಲೇಜನ್ನು ಸ್ಥಾಪಿಸಿ ಓದಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತಂದೆಯ ನಿರೀಕ್ಷೆಗೆ ತಕ್ಕಂತೆ ಪ್ರತಿ ವರ್ಷವೂ ಮಗ ಕಾಲೇಜಿಗೆ ಟಾಪ್ ರ್ಯಾಂಕರ್ ಆಗಿ ಹೊರಹೊಮ್ತಾ ಇದ್ದಾನೆ. ತಂದೆಯ ವ್ಯಾಪಾರ ವ್ಯವಹಾರಗಳಲ್ಲಿ ಸಹಾಯ ಮಾಡ್ತಾ ಒಂದು ರೀತಿಯಲ್ಲಿ ಹೇಳಬೇಕೆಂದರೆ ತಂದೆಗಿಂತಲೂ ಮಿಗಿಲಾಗಿ ಬೆಳೀತಿದ್ದಾನೆ. ಇದನ್ನ ಕಂಡು ಆ ತಂದೆಗೆ ಮಗನ ಮೇಲೆ ಹೆಮ್ಮೆ ಮತ್ತು ಪ್ರೀತಿ ಇನ್ನೂ ಹೆಚ್ಚಾಗಿದೆ. ಸುದರ್ಶನ್ ವರ್ಮಾ ಅವರಿಗೆ ಪತ್ನಿ ಇಂದ್ರಾಣಿ, ಮಗ ಅವಿನಾಶ್ ಮತ್ತು ಮಗಳು ನೇಹಾ ಉಸಿರು ಇದ್ದಂತೆ. ಅವರು ಎಷ್ಟೇ ಬ್ಯುಸಿಯಾಗಿದ್ದರೂ ಕುಟುಂಬವನ್ನು ನಿರ್ಲಕ್ಷಿಸೋದಿಲ್ಲ. ಹಾಗೆಯೇ ತಮ್ಮ ವ್ಯಾಪಾರಕ್ಕೆ ಯಾರಾದರೂ ಅಡ್ಡ ಬಂದರೆ ತಮ್ಮ ಬಲವನ್ನು ಬಳಸಿ ಅವರನ್ನು ದೂರವಿರಿಸೋ ಸಮರ್ಥರೂ ಹೌದು.
ಅವರನ್ನು ಎಲ್ಲರೂ ಎಸ್ ವಿ ಎಂದೇ ಕರೀತಾರೆ. ವ್ಯಾಪಾರವನ್ನು ಮಗನಿಗೆ ಒಪ್ಪಿಸಿ ತಾನು ರಾಜಕೀಯಕ್ಕೆ ಹೋಗಬೇಕೆಂಬುದು ಅವರ ಬಹುಕಾಲದ ಆಸೆ. ಈ ಒಂದು ವರ್ಷ ಮಗನ ಓದು ಮುಗಿದರಷ್ಟೇ ಸಾಕು, ಪೂರ್ಣ ಪ್ರಮಾಣದ ರಾಜಕಾರಣಿ ಆಗಬೇಕಂತ ಹಂಬಲಿಸ್ತಿದ್ದಾರೆ. ಇದಕ್ಕೆ ಕಾರಣವೂ ಇಲ್ಲದಿಲ್ಲ. ವ್ಯಾಪಾರಕ್ಕೆ ರಾಜಕೀಯದ ಬಲ ಸೇರಿದ್ರೆ ವಿಶಾಖಪಟ್ಟಣವನ್ನು ಆಳಬಹುದು ಎಂಬುದು ಅವರ ಬಲವಾದ ನಂಬಿಕೆ. ಆ ಮೂಲಕ ತಮ್ಮ ಆಸ್ತಿ ಮತ್ತು ತಮ್ಮ ಹೆಸರು ಇನ್ನಷ್ಟು ಹೆಚ್ಚಾಗಲಿ ಎಂಬ ಆಸೆ ಮತ್ತು ಪಟ್ಟು ಅವರಲ್ಲಿದೆ. ಅದಕ್ಕಾಗಿ ಮಗನ ಹುಟ್ಟುಹಬ್ಬದಂದೇ ಆರಂಭಿಸಿದ ವ್ಯಾಪಾರವನ್ನು ಅವನ ಹುಟ್ಟುಹಬ್ಬದಂದೇ ಅವನಿಗೆ ಹಸ್ತಾಂತರಿಸಿ ಅವನನ್ನು ಯುವರಾಜನನ್ನಾಗಿ ಮಾಡಬೇಕೆಂಬುದು ಈ ಈವೆಂಟ್ ಏರ್ಪಡಿಸಿದ್ದಾರೆ. ಹೋಟೆಲ್ನ ವಿಶೇಷ ಕೊಠಡಿಯಲ್ಲಿ ಆ ಇಪ್ಪತ್ತೊಂದು ವರ್ಷದ ಆ ಯುವರಾಜ ತಯಾರಾಗ್ತಿದ್ದಾನೆ. ಆರು ಅಡಿ ಎತ್ತರ, ತನ್ನ ವಯಸ್ಸಿಗೆ ಸಂಬಂಧವೇ ಇಲ್ಲದಂತಹ ಜಿಮ್ ಬಾಡಿ, ಚೂಪಾದ ಕಣ್ಣುಗಳ ನೋಟ, ನೋಡಲು ಹಾಲಿವುಡ್ ಹೀರೋ ರೀತಿ ಕ್ಲಾಸ್ ಆಗಿದ್ರೂ ಪಕ್ಕಾ ರಫ್ ಕ್ಯಾರೆಕ್ಟರ್ ಅವನದು. ಆಟಿಟ್ಯೂಡ್ಗೆ ಇನ್ನೊಂದು ಹೆಸರೇ ಅವನು. ರಾಯಲ್ ಬ್ಲೂ ಬಣ್ಣದ ಸೂಟ್ನಲ್ಲಿ ತನ್ನನ್ನು ತಾನು ಕನ್ನಡಿ ಮುಂದೆ ನೋಡ್ಕೊಳ್ತಾ ಕೂದಲು ಸರಿಪಡಿಸ್ಕೊಂಡು ರೋಲೆಕ್ಸ್ ವಾಚ್ ಧರಿಸ್ತಿದ್ದಾನೆ. ಅಷ್ಟರಲ್ಲಿ ಟೇಬಲ್ ಮೇಲಿದ್ದ ಅವನ ಮೊಬೈಲ್ ರಿಂಗ್ ಆಯಿತು. ಈಗಾಗಲೇ ನಾಲ್ಕು ಮಿಸ್ಡ್ ಕಾಲ್ಗಳಿದ್ವು. ಸ್ಕ್ರೀನ್ ಮೇಲೆ ಗೆಳೆಯ ತೇಜ್ ಹೆಸರನ್ನು ನೋಡಿ ಫೋನ್ ಎತ್ತುತ್ತಾ ಸ್ಪ್ರೇ ಮಾಡ್ಕೊಳ್ತಾ ಅವಿನಾಶ್ ಅಂತ ಗೆಳೆಯ ತೇಜ್ ಕರೆದ. ಒಂದು ಗಂಟೆಯಲ್ಲಿ ಇರ್ತೀನಿ ತೇಜ್. ಅವಿನಾಶ್, ಬೆಟ್ಟಿಂಗ್ ತುಂಬ ಹೈ ಆಗಿದೆ ಕಣೋ. ನಿನ್ನ ಮೇಲಿರೋ ನಂಬಿಕೆಯಿಂದ ನಮ್ಮ ಫ್ರೆಂಡ್ಸ್ ಎಲ್ಲರೂ ಬೆಟ್ ಕಟ್ಟಿದ್ದಾರೆ. ಚಿಂತೆ ಮಾಡಬೇಡ ಕಣೋ, ಇಲ್ಲಿ ಪಾರ್ಟಿ ಮುಗಿಸ್ಕೊಂಡು ನೇರವಾಗಿ ಅಲ್ಲಿಗೆ ಬರ್ತೀನಿ. ನಮ್ಮವರೆಲ್ಲ ಬಂದಿದ್ದಾರಾ? ನಾವೆಲ್ಲ ಬಂದಿದ್ದೀವಿ ಅವಿನಾಶ್, ನಿನ್ನದೇ ತಡ. ಹೌದು, ಸರಿಯಾದ ಸಮಯಕ್ಕೆ ಅಲ್ಲಿರ್ತೀನಿ. ಓಕೆ, ಆಮೇಲೆ ಮಾತಾಡ್ತೀನಿ ಅಂತ ಕಾಲ್ ಕಟ್ ಮಾಡಿ ಮೊಬೈಲನ್ನು ಪಕ್ಕಕ್ಕಿಡ್ತಿದ್ದಾಗ ಅವಿನಾಶ್ ಅನ್ನುತ್ತಾ ಇಂದ್ರಾಣಿಯವರು ಬಂದರು. ಹೇಳ್ ಮಾಮ್ ಅನ್ನುತ್ತಾ ತನ್ನನ್ನು ತಾನು ಇನ್ನೊಮ್ಮೆ ಕನ್ನಡಿಯಲ್ಲಿ ನೋಡಿಕೊಂಡು ಹೊರಗೆ ಬಂದ ಅವಿನಾಶ್. ಒಳಗೆ ಬಂದ ತಾಯಿ ಮಗನನ್ನು ನೋಡಿ ಮುದ್ದಾಡಿ ದೃಷ್ಟಿ ತೆಗೆದು, ನನ್ನ ಮಗನಷ್ಟು ಸುಂದರ ಬೇರೆ ಯಾರೂ ಇಲ್ಲ ಅಂತ ಮಗನ ಕೆನ್ನೆಗೆ ಮುತ್ತಿಟ್ರು. ಮಾಮ್, ನಾನೇನು ಮಗುವಲ್ಲ ಅಂತ ಕೆನ್ನೆಗೆ ಮುತ್ತಿಟ್ಟದಕ್ಕೆ ಸ್ವಲ್ಪ ಕಿರಿಕಿರಿ ವ್ಯಕ್ತಪಡಿಸ್ದ. ನೀನು ಎಷ್ಟೇ ದೊಡ್ಡವನಾದರೂ ನನಗೆ ಮಗುವೇ ಕಣೋ ಅಂತ ಮಗನ ಮುಖದ ಬಣ್ಣ ಬದಲಾದದನ್ನು ನೋಡಿ ಹೇಳಿದರು. ಅಷ್ಟರಲ್ಲಿ ಮಾಮ್, ನಿನ್ನ ಮಗ ಈಗ ಮಗುವಲ್ಲ, ಮದುವೆ ವಯಸ್ಸಿಗೆ ಬಂದಿರೋ ಸುಂದರ ಯುವಕ ಅಂತ ಬಂದ್ಲು ಹತ್ತೊಂಬತ್ತು ವರ್ಷದ ನೇಹ. ಹೈ ಸೊಸೈಟಿ ಶ್ರೀಮಂತ ಕುಟುಂಬದ ಹುಡುಗಿ ಆದ್ದರಿಂದ jeans, T shirt, ponytail, makeup ಮತ್ತು ಹೈ ಹೀಲ್ಸ್ ಧರಿಸಿ ಬಹಳ ಸ್ಟೈಲಿಶ್ ಆಗಿದ್ದಾಳೆ ನೇಹ. ಅಣ್ಣನಿಗೆ ತಕ್ಕ ಆಟಿಟ್ಯೂಡ್ ತಂಗಿಯದ್ದು ಕೂಡ. ಇಬ್ಬರಿಗೂ ಕ್ಷಣ ಮಾತ್ರವೂ ಪಡದು. ಆದರೆ ಏಯ್, ಇನ್ನೊಮ್ಮೆ ಮದುವೆ ಗಿದ್ವೆ ಅಂದ್ಯೋ ಆರ್ ಕೆ ಬೀಚ್ನಲ್ಲಿ ತುಳಿದ್ರೆ ಇನ್ನೊಂದು ಬೀಚ್ನಲ್ಲಿ ತೇಲ್ತೀಯಾ ಅಷ್ಟೆ ಅಂತ ಬೆರಳು ತೋರಿಸಿ ಸ್ಟ್ರಾಂಗ್ ವಾರ್ನಿಂಗ್ ಕೊಟ್ಟ ಅವಿನಾಶ್. ಅಬ್ಬಾ ಹೌದಾ, ಎಲ್ಲಿ ತುಳಿ ನೋಡೋಣ. ನನ್ನನ್ನು ಏನಾದರೂ ಅಂದರೆ ಡ್ಯಾಡಿ ಸುಮ್ಮನಿರ್ತಾರೆ ಅಂದ್ಕೊಂಡಿದ್ಯಾ? ನಿನ್ನನ್ನು ವೈಜಾಗ್ ಪೋರ್ಟ್ನಲ್ಲಿ ಶಾರ್ಕ್ ಮೀನಿಗೆ ಆಹಾರವಾಗಿ ಹಾಕ್ತಾರೆ ಅಂತ ಕಣ್ಮಿಟಕ್ಸಿದ್ಲು ನೇಹ. ತಡಿ ನಿನಗೆ ತೋರಿಸ್ತೀನಿ ಅಂತ ಅವಿನಾಶ್ ಒಂದು ಹೆಜ್ಜೆ ಮುಂದೆ ಇಡ್ತಿದ್ದಂತೆ ಮಮ್ಮೀ ಅಂತ ಇಂದ್ರಾಣಿಯವರ ಬಳಿ ಓಡಿದ್ಲು ನೇಹ. ಅಣ್ಣನ ಕಣ್ಣಿನ ಕೋಪಕ್ಕೆ ಹೆದರಿ ತಾಯಿಯ ಹಿಂದೆ ಅಡಗಿಕೊಂಡ ನೇಹಾಳ ಪೊನಿಟೈಲನ್ನು ಅವಿನಾಶ್ ಹಿಡಿದು ಎಳೆದ. ಅಣ್ಣ ಪ್ಲೀಸ್ ಬಿಡು, ಕೂದಲು ಹಿಡಿದ್ರೆ ನನಗೆ ಕೋಪ ಬರುತ್ತೆ ಅಂತ ಬಲವಾಗಿ ಅಣ್ಣನ ಕೈಯಲ್ಲಿದ್ದ ಕೂದಲನ್ನು ಬಿಡಿಸ್ಕೊಳ್ಳಲು ಕಿರ್ಚಿದ್ಲು ನೇಹ. ಸಾರಿ ಹೇಳು, ಅವನ ದನಿಯಲ್ಲಿ ಸೊಕ್ಕು. ನಾನ್ಯಾಕೆ ಸಾರಿ ಹೇಳಬೇಕು, ನಾನೇನು ಮಾಡಿದೆ ಅಂದ್ಲು ನೇಹ ಕೂಡ. ಇಂದ್ರಾಣಿಯವರು ಮಕ್ಕಳ ಆಟವನ್ನು ನೋಡಿ ನಗ್ತಾ, ನೀವಿಲ್ಲಿ ಗಲಾಟೆ ಮಾಡಿದ್ರೆ ಅಲ್ಲಿ ಪಾರ್ಟಿಗೆ ತಡ ಆಗುತ್ತೆ, ನಿಮ್ಮ ಡ್ಯಾಡಿ ಕೋಪ ಮಾಡ್ಕೊಳ್ತಾರೆ, ಇಬ್ಬರು ಬೇಗ ಬನ್ನಿ ಅಂತ ಹೇಳಿ ಅಲ್ಲಿಂದ ಹೊರಟರು. ಅಣ್ಣ ಪ್ಲೀಸ್ ಅಣ್ಣ, ನನ್ನ ಕೂದಲು ಬಿಡೋಣ ಅಂದ್ಲು. ನಿಜಕ್ಕೂ ಬಹಳ ಸಾರಿ ಅಣ್ಣ ಅಂದ್ಲು ಈ ಬಾರಿ ಗಂಭೀರವಾಗಿ. That's good, ಇನ್ನೊಮ್ಮೆ ನನ್ನ ಮುಂದೆ ಮದುವೆ ಪ್ರೇಮ ಅಂದ್ಯೋ ಸಮುದ್ರದಲ್ಲಿ ಮುಳುಗಿಸ್ಬಿಡ್ತೀನಿ ಅಂತ ಕೂದಲನ್ನು ಸರಿ ಮಾಡ್ಕೊಂಡು ಬಾ, ಇಲ್ಲ ಆದರೆ ಹೊರಗಿರೋ ಗೆಸ್ಟ್ಗಳನ್ನೆಲ್ಲ ಯಾವುದೋ ಬೇರೆ ಗ್ರಹದಿಂದ ಏಲಿಯನ್ ಬಂದಿದೆ ಅಂತ ಓಡಿ ಹೋಗ್ತಾರೆ ಅಂತ ಕಿಚಾಯಿಸಿ ಗಾಗಲ್ಸ್ ಧರಿಸಿ ಸ್ಟೈಲಾಗಿ ಹೊರಟು ಹೋದ. ಸಾಲಿಗೆ ಬಂದವನೇ ನನ್ನನ್ನು ಅಳಿಸೋದೇ ಇವನ ಕೆಲಸ ಅಂತ ಅಣ್ಣನನ್ನು ಕೋಪದಿಂದ ಬೈತಾ ಕೂದಲು ಸರಿ ಮಾಡ್ಕೊಳ್ತಾ, ನೋಡೋಣ ಪ್ರೇಮ ಮದುವೆ ಬೇಡ ಅಂತಿರೋ ನೀನೇ ಆ ಪ್ರೇಮಕ್ಕಾಗಿ ಹುಡ್ಕೊಂಡು ಹೋಗೋ ದಿನ ಬರುತ್ತೇನೋ ಅಂತ ಅಂದ್ಕೊಂಡು ತಾನು ಕೂಡ ಪಾರ್ಟಿ ಹಾಲಿಗೆ ಹೋದ್ಲು ನೇಹ. ಹಾಲ್ನಲ್ಲಿ ಸಿದ್ಧವಾದ ವೇದಿಕೆ ಮೇಲೆ ಸುದರ್ಶನ್ ವರ್ಮಾ ಅವರು ಮೈಕ್ ಹಿಡಿದು ಮಾತನಾಡ್ತಿದ್ರು. Ladies and gentleman, good evening. ಇವತ್ತಿಗೆ ನಾನು ಬಿಸ್ನೆಸ್ ಲೈಫ್ ಆರಂಭಿಸಿ ಇಪ್ಪತ್ತು ವರ್ಷ ಕಂಪ್ಲೀಟ್ ಮಾಡಿ ಇಪ್ಪತ್ತೊಂದಕ್ಕೆ ಕಾಲಿಟ್ಟಿದ್ದೀನಿ. ಅದಕ್ಕಾಗಿಯೇ ಈ ಪಾರ್ಟಿ. ಎಲ್ಲರೂ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಿದರು. ಸುದರ್ಶನ್ ವರ್ಮಾ ಅವರು ನಗ್ತಾ, ಮತ್ತೊಂದು ಮುಖ್ಯ ವಿಷಯ ಅಂದರೆ ಇಂದು ನನ್ನ ಮಗನ ಹುಟ್ಟುಹಬ್ಬ. ನನ್ನ ನಂತರ ನಾನು ವ್ಯಾಪಾರ ಸಾಮ್ರಾಜ್ಯವನ್ನು ಆಳುವ ಏಕೈಕ ವಾರಸುದಾರ ಮಿಸ್ಟರ್ ಅವಿನಾಶ್ ವರ್ಮಾ ಅಂತ ಅವಿನಾಶ್ನನ್ನು ವೇದಿಕೆಗೆ ಆಹ್ವಾನಿಸಿದರು. ಎಲ್ಲರ ಹರ್ಷೋದ್ಗಾರದ ನಡುವೆ ಲಗಲಗಿಸುವ ದೀಪಗಳ ಬೆಳಕಿನಲ್ಲಿ ಸೂರ್ಯನಂಥ ತೇಜಸ್ಸಿನಿಂದ ರಾಯಲ್ ಬ್ಲೂ ಸೂಟ್ ಧರಿಸಿ ರಾಯಲ್ ಆಗಿ ವೇದಿಕೆಗೆ ಬಂದ ಅವಿನಾಶ್ ಎಲ್ಲರನ್ನೂ ಕಿರುನಗುವಿನಿಂದ ನೋಡ್ತಾ ಎಲ್ಲರೂ ಮರಳಿ ನಗು ಬೀರಿದ್ರು. ನಿಮಗೆಲ್ಲ ಗೊತ್ತಿದೆ, ನನ್ನ ಮಗನೆಂದರೆ ನನಗೆ ಪ್ರಾಣ. ನನ್ನ ನಂತರ ನನ್ನ ಜವಾಬ್ದಾರಿಗಳನ್ನೆಲ್ಲ ಅವನೇ ನೋಡ್ಕೊಳ್ತಾನೆ. ಇನ್ನೊಂದು ವರ್ಷದಲ್ಲಿ ಅವನು ಓದು ಮುಗಿಯುತ್ತೆ, ಆಮೇಲೆ ಫುಲ್ ಟೈಮ್ ಬಿಸ್ನೆಸ್ ಕಡೆಗೆ ಗಮನ ಕೊಡ್ತಾನೆ ಅಂದರು ಸುದರ್ಶನ್ ವರ್ಮಾ. ಅವರು ಹಾಗೆ ಹೇಳ್ತಾ ಇದ್ದಂತೆ ಅವಿನಾಶ್ನ ಮುಖದಲ್ಲಿದ್ದ ನಗು ಮಾಯವಾಗಿ ಗಂಭೀರತೆ ಆವರಿಸಿತು. ಸುದರ್ಶನ್ ಅವರು ಎಲ್ರಿಗೂ ಮಗನನ್ನು ಪರಿಚಯಿಸಿ ಪಾರ್ಟಿಯನ್ನು ಎಂಜಾಯ್ ಮಾಡೋದಕ್ಕೆ ಹೇಳಿದರು.
ವಿಐಪಿಗಳಿಗೆ ಅವಿನಾಶ್ನನ್ನ ಪರಿಚಯಿಸ್ತಾ ಇದ್ರು. ಇತ್ತ ನೇಹಾ ತನ್ನ ಗೆಳೆಯರೊಂದಿಗೆ ಕುಳಿತು ಜ್ಯೂಸ್ ಕುಡಿಯುತ್ತಾ ಎಂಜಾಯ್ ಮಾಡ್ತಾ ಇದ್ಲು. ನೇಹಾಳ ಗೆಳತಿ ರೇಷ್ಮಾ ನಗ್ತಾ, ನೇಹಾ ನಿನಗೆ ಬರೋ ಅತ್ತಿಗೆ ಮಾತ್ರ ತುಂಬ ಲಕ್ಕಿ ಕಣೋ ಅಂದ್ಲು ಅವಿನಾಶ್ನನ್ನ ನೋಡಿ. ಯಾಕೆ? ಇವನ ಕೈಲಿ ದಿನಾ ಬೈಗುಳ ತಿನ್ಲಿಕ್ಕಾ ಅಂತ ನೇಹಾ ವ್ಯಂಗ್ಯವಾಗಂದ್ಲು. ಅವನಿಗೆ ಪ್ರೇಮ, ಮದುವೆ ಇದರಲ್ಲೆಲ್ಲ ಆಸಕ್ತಿಯೇ ಇಲ್ಲ ಎಂದ್ಲು ನೇಹಾ. ಹಾಗಾದರೆ ಮದುವೆ ಮಾಡ್ಕೊಳ್ಳೋದಿಲ್ವಾ ಅಂತ ಗೆಳತಿಯರು ಕೇಳಿದ್ರು. ಏನೋ ಅವನ ಹತ್ರ ಆ ವಿಷಯ ಎತ್ತಿದ್ರೆ ಸಾಕು, ಮಂಡೆ ಬಿಸಿಯಾಗುತ್ತೆ. ಆಗಲೇ ನನ್ನ ಕೂದಲು ಎಳೆದು ಹೊಡೆಯುವಷ್ಟೇ ಮಾಡ್ದ ಅಂತ ಬೇಸರದಿಂದ ಹೇಳಿದ್ಲು ನೇಹ. ರೇಷ್ಮಾ ಮಾತ್ರ, ಸರಿಯಾದ ಹುಡುಗಿ ಸಿಕ್ಕರೆ ನಿಮ್ಮ ಅಣ್ಣನೇ ಪ್ರೇಮ ಅಂತ ಹಿಂದೆ ಹೋಗ್ತಾನೆ ನೋಡು ಅಂದ್ಲು. ಪಾರ್ಟಿ ಜೋರಾಗಿ ನಡೀತಿರುವಾಗ ಅವಿನಾಶ್ ಸದ್ದಿಲ್ಲದೆ ತನ್ನ ರೂಮಿಗೆ ಬಂದನು. ಸೂಟ್ ಬಿಚ್ಚಿ ಎಸೆದು ರೇಸರ್ ಗೆಟಪ್ ಧರಿಸಿ ಹೆಲ್ಮೆಟ್ ಹಿಡಿದು ಹೋಟೆಲ್ನ ಹಿಂಬಾಗಿಲಿನಿಂದ ತನ್ನ ಗೆಳೆಯರು ಮೊದಲೇ ಸಿದ್ಧಪಡಿಸಿದ್ದ ಸ್ಪೋರ್ಟ್ಸ್ ಬೈಕ್ ಏರಿ ಫುಲ್ ಸ್ಪೀಡ್ನಲ್ಲಿ ರೇಸ್ ನಡೆಯೋ ಜಾಗಕ್ಕೆ ಹೋದ. ಸಮಯ ರಾತ್ರಿ ಹನ್ನೊಂದು ಗಂಟೆ. ಆರ್ ಕೆ ಬೀಚ್ ಹತ್ರ ಬೈಕ್ ರೇಸ್ ನಡೆಯೋ ಜಾಗ. ಅಲ್ಲೆಲ್ಲ ಶ್ರೀಮಂತ ಕುಟುಂಬದ ಕಾಲೇಜ್ ಹುಡುಗರೇ ತುಂಬಿದ್ರು. ರಾಜಕಾರಣಿಗಳ ಮಕ್ಕಳು, ಉದ್ಯಮಿಗಳ ಮಕ್ಕಳು, ನಟರ ಮಕ್ಕಳು ಎಲ್ಲರೂ ಇದ್ರು. ಶ್ರೀಮಂತ ಮನೆಯ ವಾರಸುದಾರರಾದ್ರಿಂದ ಪೊಲೀಸರು ಈ ಕಾನೂನು ಬಾಹಿರ ರೇಸನ್ನು ನೋಡದಂತೆ ಇರ್ತಿದ್ರು. ವಾರಾಂತ್ಯದಲ್ಲಿ ಬೆಟ್ಟಿಂಗ್ ಕೂಡ ನಡೀತಾ ಇತ್ತು. ರೇಸ್ ಟ್ರ್ಯಾಕ್ ಮೇಲೆ ಸುಮಾರು ಹತ್ತು ಸ್ಪೋರ್ಟ್ಸ್ ಬೈಕ್ಗಳು ಸಿದ್ಧವಾಗಿದ್ವು. ತೇಜ್ ಮತ್ತು ಗೆಳೆಯರು ಅವಿನಾಶ್ಗಾಗಿ ಕಾಯ್ತಿದ್ರು. ಅವಿನಾಶ್ ಇನ್ನೂ ಬಂದಿಲ್ವಲ್ಲ ಅಂತ ಟೆನ್ಷನ್ ಆಗ್ತಿರುವಾಗಲೇ ಸರಿಯಾದ ಸಮಯಕ್ಕೆ ಅವನ ಬೈಕ್ ಅತಿ ವೇಗವಾಗಿ ಬಂದು ಟ್ರ್ಯಾಕ್ ಮೇಲೆ ನಿಂತು. ಕಪ್ಪು ಜೀನ್ಸ್, ಟೀ ಶರ್ಟ್ ಮತ್ತು ಚರ್ಮದ ಜಾಕೆಟ್ ಧರಿಸಿದ್ದ ಅವಿನಾಶ್ ಹೆಲ್ಮೆಟ್ ಧರಿಸಿ ತನ್ನ ಚೂಪಾದ ಕಣ್ಣುಗಳಿಂದ ಎದುರಾಳಿಗಳನ್ನು ಗಮನಿಸ್ತಿದ್ದ. ತೇಜ್ ಮತ್ತು ಗೆಳೆಯರು ಅವನನ್ನು ನೋಡಿ ಜೋರಾಗಿ ಕಿರ್ಚಿದ್ರು. ಆದರೆ ಅವಿನಾಶ್ ಯಾವುದನ್ನೂ ಗಮನಿಸ್ತಿರಲಿಲ್ಲ. ಅವನ ಗುರಿ ಕೇವಲ ರೇಸ್ ಗೆಲ್ಲುವುದಾಗಿತ್ತು. ರೇಸ್ ಶುರುವಾಯಿತು. Three two one let's go. ಹಸಿರು ಬಾವುಟ ಬೀಸ್ತಿದ್ದಂತೆ ಬೈಕ್ಗಳು ಅತಿ ವೇಗವಾಗಿ ರೇಸ್ ಟ್ರ್ಯಾಕ್ ದಾಟಿ ನುಗ್ಗಿದವು. ಕತೆ ಮುಂದುವರಿಯುತ್ತೆ. Thank you.